ಕಾಂತಾರ ರಿಲೀಸ್ ಆಗ್ತಿದೆ ಅನ್ನೋ ಒಂದು ಕಾರಣಕ್ಕೆ ಇವಾಗ ಅದು ಆ ಸಿನಿಮಾ ಬರೋದ್ರೊಳಗೆ ಅಂದ್ರೆ ಕಾಂತಾರ ಇದೆ, ಸಾಕಷ್ಟು ನಮ್ಮ ಸೂಪರ್ ಸ್ಟಾರ್ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗ್ತದೆ.
ಹೌದು ಹೌದು ಇದೆ.
ಡಿಸೆಂಬರ್ ಎಂಡ್ ಒಳಗೆ ಕೂಡ ಸಾಕಷ್ಟು ಸಿನಿಮಾ ರಿಲೀಸ್ ಆಗ್ತದೆ.
ಹಾ.
ಅದರಿಂದ ಈ ಹೊಸಬ್ರು ನಾವೊಂದಿಷ್ಟು ಬೇಗ ಬರೋಣ ಅಂದಿಷ್ಟು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಿದೆ ಅಂತ ಅನ್ಸುತ್ತೆ ನಿಮಗೆ? ನೀವು ನೋಡಿ
ಈಗ ಹೊಸಬರದು ಅಂತ ಅಂದ್ರೆ ಈಗ ಎಲ್ಲಾರು ಈಗ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ಹೊಸಬರುಗಳು ಈಗ ಆಲ್ಮೋಸ್ಟ್ ಅವರು ಈಗ ಪ್ರೊಡ್ಯೂಸರ್ಗಳು ಅವರು ದುಡ್ಡು ಹಾಕ್ಬಿಟ್ಟಿರ್ತಾರೆ, ಸಣ್ಣ ಪುಟ್ಟವರು ಅವರು ಸ್ವಲ್ಪ ನೋಡಿ ಬಂದ್ರೆ ಉತ್ತಮ. ಈಗ ದೊಡ್ಡ ದೊಡ್ಡ ಚಿತ್ರ ಇರೋದ್ರಿಂದ ಯಾಕೆ ಅವ್ರಿಗೂ ಥಿಯೇಟರ್ ಸಮಸ್ಯೆಗಳು ಇರ್ತವೆ. ದೊಡ್ಡ ಚಿತ್ರ ಇರೋದ್ರಿಂದ ಎಲ್ಲ ಚಿತ್ರ ದೊಡ್ಡ ಚಿತ್ರನೇ ಹಾಕೊಂಡಿರ್ತಾರೆ. ಈಗ ಹೊಸಬರ್ದು ಅಷ್ಟಾಗಿ ಥಿಯೇಟರ್ಗಳು ಸಿಗಲ್ಲ ಅವರಿಗೆ. ಸ್ವಲ್ಪ ಈ ಟೈಮಲ್ಲಿ ಆದ್ರೂ ಬರ್ಬೋದಾಗಿತ್ತು ಅವರೆಲ್ಲ.
ಇದಕ್ಕೆ ಬರ್ತಾ ಇದ್ರೆ ಇವಾಗಲೇ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗ್ತಿದೆ ಅದರಿಂದಾನೇ ಅಂತ ಅನ್ಸುತ್ತೆ ನಿಮ್ಗೆ? ಸಾಕಷ್ಟು ಅಂದ್ರೆ ಈ ವಾರ 12 ಸಿನಿಮಾ ರಿಲೀಸ್ ಆಗಿದೆ, ಅದರಿಂದಾನೇ ಏನು ಅನ್ಸುತ್ತಾ ಏನು ಅಂತ?
ಹೌದು, ಏನಿಲ್ಲ, ಇನ್ನ ಅದೇ 12 ಸಿನಿಮಾ ರಿಲೀಸ್ ಆಗಿದ್ರಿಂದ ಈ ಚಿತ್ರಗಳಿಗೆಲ್ಲ ಸ್ವಲ್ಪ ಕಲೆಕ್ಷನ್ ಕಮ್ಮಿ ಇದೆ. ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ ಜನ ಎಲ್ಲ. ನೋಡಿ, ಈಗ 12 ಸಿನಿಮಾ ಅಂದ್ರೆ ಯಾವ ಥಿಯೇಟರ್ಗೆ ಹೋಗ್ತಾರೆ, ಯಾವ ಸಿನಿಮಾ ನೋಡ್ತಾರೆ ಜನ? ಆದ್ರಿಂದ ಈಗ ದೊಡ್ಡ ದೊಡ್ಡ ಸಿನಿಮಾ ಇರೋದ್ರಿಂದ ಎರಡೆರಡು ವಾರ ಗ್ಯಾಪ್ ಕೊಟ್ರು ನಾವು ನಮ್ಮ ಚಿತ್ರಮಂದಿರ ಪ್ರತಿಯೊಂದು ಸಿನಿಮಾನು ಹಾಕ್ತಿವಿ, ಅದು ಗ್ಯಾಪ್ ಕೊಡ್ಬೇಕು.
ಅಂದ್ರೆ ನೀವು ಥಿಯೇಟರ್ ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ, ವಾರಕ್ಕೊಂದು 12 ಸಿನಿಮಾ ರಿಲೀಸ್ ಆದ್ರೆ ಹೇಗೆ ಅವ್ರಿಗೆ ಕಲೆಕ್ಷನ್ ಅನ್ನುವಂಥದ್ದು ಅವರಿಗೆ ತಲುಪುತ್ತಾ ಅಥವಾ ಅಮೌಂಟ್ ಏನಾದ್ರು ಹೋಗುತ್ತಾ ಅವರಿಗೆ, ರಿಕವರಿ ಆಗುತ್ತಾ ಸಿನಿಮಾ?
ಎಲ್ಲ ಆಗುತ್ತೆ, ರಿಕವರಿ ಎಲ್ಲ ಆಗುತ್ತೆ. ಅಷ್ಟು 12 ಸಿನಿಮಾ ಬಂದ್ರೆ ಜನ ಯಾವ್ದು ನೋಡ್ತಾರೆ? ಅವರು ಹಣ ವೆಚ್ಚ ಮಾಡಿರೋದು ಕೂಡ ಬರಲ್ಲ. ಅಷ್ಟು ಏನೋ ಒಂದು ಸಿನಿಮಾ ಥಿಯೇಟರ್ನಲ್ಲಿ ರಿಲೀಸ್ ಮಾಡ್ಬೇಕು, ಮಾಡಿದೀವಿ ಅನ್ಕೊಬೇಕಷ್ಟೇ ಅವರು. ಈ ಸಣ್ಣ ಪುಟ್ಟ ಪಿಕ್ಚರ್ನವರು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಚಿತ್ರಗಳು ಅವರು ಆದಷ್ಟು ನೋಡ್ಬೇಕು. 12 ಚಿತ್ರ ಅಂದ್ರೆ ಜನ ಯಾರು ನೋಡ್ತಾರೆ?
ಯಾಕೆ ನೋಡಲ್ಲ Kannada cinema?
ಅದ್ ನೋಡ್ತಾರೆ, ಯಾವ ಚಿತ್ರಮಂದಿರಕ್ಕೆ ಹೋಗ್ತಾರೆ, ಯಾವ ಚಿತ್ರ ನೋಡ್ಲಿಕ್ಕಾಗುತ್ತೆ? ಈಗ ಹಣ ಮೇಲೆ ನೋಡೋದ, ಮತ್ತೊಂದು ನೋಡೋದ, ಯಾವ ಸಿನಿಮಾಗೆ ಹೋಗ್ತಾರೆ ಜನ? ಈಗ ವಾರ ಯಾವ್ದು ಸಿನಿಮಾ ಇಲ್ಲ ಅಂದ್ರೆ ಏನು ಅಟ್ಲೀಸ್ಟ್ ಒಂದೆರಡು ಸಿನಿಮಾ ಬಿಟ್ಟಿದ್ರೆ ಆ ಚಿತ್ರಮಂದಿರ ಈ ಚಿತ್ರಮಂದಿರ ಯಾವ್ದು ಅದೆಲ್ಲ ಇದು ಇದೆಲ್ಲ ಅದನ್ನ ನೋಡಿರೋರು. ಈಗ 12 ಸಿನಿಮಾನ ವಾರ ಎಲ್ಲ ಹೇಗ್ ನೋಡಕ್ಕಾಗುತ್ತೆ?
ಅದು ಕನ್ನಡದಲ್ಲೇ ಬಂದಿರೋದು 12.
ಹಾ ಹೌದು,
ಅಂದ್ರೆ ಕಾಂತಾರದಿಂದ ಎಫೆಕ್ಟ್ ಆಗುತ್ತಾ ಅಂತ, ಅದು ಬರ್ತಾ ಇದೆ ಅದ್ರೊಳಗೆ ನಾವು ಬಂದ್ಬಿಡೋಣ ಅಂತ ಬರ್ತಾ ಇದಾರೆ ಅಂತ ಹೇಳ್ತಾರೆ.
ಇರ್ಬೋದು ಇರ್ಬೋದು. ಈಗ ದೊಡ್ಡ ದೊಡ್ಡ ಮೂವಿ ಇರೋದ್ರಿಂದ ಅಷ್ಟರಲ್ಲಿ ನಮ್ಗೆ ಥಿಯೇಟರ್ಗಳು ಸಿಗಲ್ಲ, ಆದ್ರಿಂದ ನಾವು ಹೋಗ್ಬಿಡೋಣ ಬೇಗ ರಿಲೀಸ್ ಅಂತ ಡೇಟ್ ತಗೊಂಡವರು ರಿಲೀಸ್ ಮಾಡ್ತಾ ಇದ್ದಾರೆ, ಅದು ಒಂದ್ ಇರ್ಬೋದು.
ಅಂದ್ರೆ ಈ ತಿಂಗಳಲ್ಲಿ ನಿಮ್ಮ ಥಿಯೇಟರ್ ಅಲ್ಲಿ ಯಾವ್ದು ಸರ್ ಹೈಯೆಸ್ಟ್ ಕಲೆಕ್ಷನ್ ಮಾಡಿರೋ ಸಿನಿಮಾ ಅಂದ್ರೆ ಯಾವ್ದು ನಿಮ್ಮ ಪ್ರಕಾರ ನೀವು ನೋಡಿರೋ ಕಲೆಕ್ಷನ್ ವಿಚಾರಕ್ಕೆ?
ಈಗೆಲ್ಲ ನಮ್ ಚಿತ್ರಮಂದಿರ ಇತ್ತೀಚೆಗೆ ಮಾಡೋದೆಲ್ಲ ಅವರೇಜು. ಈಗ ಇದೇ ಒಂದು ಆಗಿದೆ ಸು and so super duper.
ಅದು ಬಿಟ್ಟು ಮತ್ತೆ ಯಾವ್ದು ಮಾಡಿರ್ಲಿಲ್ಲ.
ಇಲ್ಲ, ಈ ನಮ್ಮಲ್ಲಿ ಕಲೆಕ್ಷನ್ ಅಂದ್ರೆ ಅದೇ ಒಂದು ಚಿತ್ರ ಭಾರಿ ಭರ್ಜರಿ ಏನ್ ಸರ್ಜರಿ ಸೂಪರ್ ಡೂಪರ್.
ಅಂತ ಕಲೆಕ್ಷನ್ ನೀವು ಕಾಣ್ಬೇಕಂದ್ರೆ ಯಾವ ಸಿನಿಮಾ ಬರ್ಬೇಕು ನಿಮಗೆ?
ಈಗ ನಮ್ಗೇನಿದ್ರು ಈಗ ದೊಡ್ಡ ದೊಡ್ಡ ಬ್ಯಾನರ್ ಸಿನಿಮಾಗಳೇ ಬರ್ಬೇಕು. ಡೆವಿಲ್ ಬರ್ಬೇಕು, ಶಿವಣ್ಣನ್ ಬರ್ಬೇಕು, ಸುದೀಪ್ ಅವ್ರದ್ದು ಬರ್ಬೇಕು, ಉಪೇಂದ್ರ ಅವ್ರದ್ದಿದೆ, ಉಪೇಂದ್ರ ಅವ್ರದ್ದು ಬರ್ಬೇಕು, ಧ್ರುವ ಸರ್ಜಾ ಅವ್ರದ್ದು ಏನಿದೆ ಅದು ಬರ್ಬೇಕು. ನಾವು ಈ ಕಲೆಕ್ಷನ್ ಆ ಚಿತ್ರಗಳಲ್ಲಿ ನೋಡ್ಬೇಕು. ಹೌದು, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.